إن الحمد لله نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهده الله فلا مضل له ومن يضلله فلا هادي له. وأشهد أن لا إله إلا الله وأشهد أن محمدا عبده ورسوله. وأرسله بالحق بشيرا ونذيرا وداعيا إلى الله بإذنه وسراجا منيرا. أعوذ بالله من الشيطان الرجيم. بسم الله الرحمن الرحيم. يا أيها الذين آمنوا اتقوا الله حق تقاته ولا تموتن إلا وأنتم مسلمون. يا أيها الناس اتقوا ربكم الذي خلقكم من نفس واحدة وخلق منها زوجها وبث منهما رجالا كثيرا ونساء. واتقوا الله الذي تساءلون به والأرحام إن الله كان عليكم رقيبا. يا أيها الذين آمنوا اتقوا الله وقولوا قولا سديدا يصلح لكم أعمالكم يغفر لكم ذنوبكم. يا أيها الذين آمنوا اتقوا الله وقولوا قولا سديدا يصلح لكم أعمالكم ويغفر لكم ذنوبكم ومن يطع الله ورسوله فقد فاز فوزا عظيما. أما بعد فإن خير الحديث كتاب الله وخير الهدي هدي محمد صلى الله عليه وسلم وشر الأمور محدثاتها وكل محدثة بدعة وكل بدعة ضلالة وكل ضلالة في النار. أعوذ بالله من الشيطان الرجيم. بسم الله الرحمن الرحيم. والفجر وليال عشر. وقال النبي صلى الله عليه وسلم عن عبد الله بن عباس رضي الله عنه قال: قال رسول الله صلى الله عليه وسلم: ما من أيام العمل الصالح فيها أحب إلى الله من هذه الأيام العشر. ಸರ್ವ ಸ್ತುತಿ ಸ್ತೋತ್ರಗಳು ಸಕಲ ಲೋಕಗಳ ಸೃಷ್ಟಿಕರ್ತನಾದ ನಮ್ಮ ನಮ್ಮೆಲ್ಲರ ಪರಿಪಾಲಕನಾದ, ಭೂಮಿ ಆಕಾಶಗಳ ನಿಯಂತ್ರಕನಾದ ಅಲ್ಲಾಹನಿಗೆ ಮೀಸಲು. ಅಲ್ಲಾಹನ ಅಪಾರ ಅನುಗ್ರಹಗಳಾಗಲಿ, ಸತ್ಯವನ್ನು ತಪ್ಪಿಸಲು ಕೆಡುಕಿನ ನಿರ್ಮೂಲನೆಗಾಗಿ ಬಂದ ಅಲ್ಲಾಹನ ಎಲ್ಲ ಸಂದೇಶವಾಹಕರ ಮೇಲೆ, ಸಜ್ಜನ ದಾಸರ ಮೇಲೆ, ಪೈಗಂಬರರ ಮೇಲೆ, ಪ್ರವಾದಿಗಳ ಮೇಲೆ, ವಿಶೇಷವಾಗಿ ನನ್ನ ಹಾಗೂ ನಮ್ಮೆಲ್ಲರ ಮಾನವ ಕುಲದ ಅಂತಿಮ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ. ಆತ್ಮೀಯ ಇಸ್ಲಾಮಿ ಸಹೋದರ ಸಹೋದರಿಯರೇ, ಪವಿತ್ರ ಕುರಾನಿನ ಸೂರತುಲ್ ಫಜ್ರ್ ಇದರ ಎರಡು ಪ್ರಾರಂಭಿಕ ಸೂಕ್ತಿಗಳನ್ನು ನಾನು ಪಠಿಸಿದ್ದೇನೆ. ಸೃಷ್ಟಿಕರ್ತನಾದ ಅಲ್ಲಾಹು ಈ ಎರಡು ಆಯತುಗಳಲ್ಲಿ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳ ಮೇಲೆ ಅಲ್ಲಾಹು ಆಣೆಯನ್ನು ಮಾಡಿ ಹೇಳುತ್ತಿದ್ದಾನೆ. ವಲ್ ಫಜ್ರ್ ವಲಯಾಲಿಲ್ ಅಶ್ರ್, ಪ್ರಭಾತದ ಮೇಲಾಣೆ, ಅದೇ ರೀತಿ 10 ರಾತ್ರಿಗಳ ಮೇಲಾಣೆ. ಸಹೋದರರೇ, ನಾವು ಇಸ್ಲಾಮಿನ ದಿಲ್ಕೈದಾ ತಿಂಗಳಲ್ಲಿ ನಾವಿದ್ದೇವೆ. ಮುಂದೆ ಬರುವಂತಹ ಇಸ್ಲಾಮಿ ತಿಂಗಳು ಅದು ದುಲ್ ಹಿಜ್ಜ್ ಎಂಬ ತಿಂಗಳಾಗಿದೆ. ಬಹಳಷ್ಟು ಪ್ರಾಮುಖ್ಯತೆಗಳು, ಬಹಳಷ್ಟು ಶ್ರೇಷ್ಠತೆಗಳುಳ್ಳ ಈ ತಿಂಗಳು ಅಲ್ಲಾಹ್ ಮತ್ತು ಅಲ್ಲಾಹನ ಸಂದೇಶವಾಹಕರು ಈ ತಿಂಗಳಲ್ಲಿ ಬಹಳ ಪ್ರಮುಖ ಆರಾಧನೆಗಳನ್ನು ನಮಗೆ ತಿಳಿಸಿದ್ದಾರೆ. ಇದರ ಬಹಳ ಪ್ರಾಮುಖ್ಯತೆ ಇದೆ. ಪವಿತ್ರ ಕುರಾನ್ ಮತ್ತು ಪ್ರವಾದಿಯವರ ಹದೀಸಿನ ದೃಷ್ಟಿಕೋನದಲ್ಲಿ ಈ ಖುತುಬಾ ಜಮಾತನ್ನು ನಾವು ಈ 10 ದಿನಗಳ ಶ್ರೇಷ್ಠತೆವೇನಿದೆ, ನಾವು ಮಾಡಬೇಕಾದದ್ದೇನು, ಯಾವ ಕೆಲಸಗಳನ್ನು ನಾವು ಮಾಡಬೇಕು, ಅಲ್ಲಾಹ್ ಮತ್ತು ಅಲ್ಲಾಹನ ಸಂಪ್ರೀತಿಯನ್ನು ಪಡೆಯಲಿಕ್ಕಾಗಿ ಅಲ್ಲಾಹನ ಆದೇಶವನ್ನು ನಾವು ಯಾವ ರೀತಿ ಪಾಲಿಸಬೇಕು, ಸಲಫು ಸಾಲಿಹೀನರ ಮಾರ್ಗದರ್ಶನ ಯಾವ ರೀತಿ ಈ 10 ದಿನಗಳ ಕುರಿತು ನಮಗಿದೆ ಎಂಬುದನ್ನು ನಾವು ತಿಳಿಯೋಣ ಇನ್ಶಾ ಅಲ್ಲಾಹ್. ಆತ್ಮೀಯ ಸಹೋದರರೇ, ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹದೀಸಿನಲ್ಲಿ ಪ್ರಸ್ತಾಪಿಸಿದರು. ಅಬ್ದುಲ್ಲಾ ಇಬ್ನು ಅಬ್ಬಾಸ್ ರಲಿಯಲ್ಲಾಹು ಅನ್ಹು ಅವರು ಈ ಹದೀಸಿನ ವರದಿಗಾರರು. ಪ್ರವಾದಿಯವರು ಹೇಳಿದರು, ಮಾ ಮಿನ್ ಅಯ್ಯಾಮಿನ ಅಲ್ ಅಮಲು ಸಾಲಿಹು ಫೀಹಾ ಅಹಬ್ಬ ಇಲಲ್ಲಾಹಿ ಮಿನ್ ಹಾದಿಹಿಲ್ ಅಯ್ಯಾಮಿಲ್ ಅಶ್ರ್. ಅಲ್ಲಾಹನಿಗೆ ಅತಿ ಹೆಚ್ಚು ಸತ್ಕಾರ್ಯಗಳು ಅಲ್ಲಾಹ್ ಇಷ್ಟಪಡುವಂತಹದ್ದು ಅದು ಈ 10 ದಿನಗಳ ಶ್ರೇಷ್ಠ ಕಾರ್ಯಗಳಾಗಿವೆ. ಈ 10 ದಿನಗಳ ಸತ್ಕಾರ್ಯಗಳು ಪುಣ್ಯ ಕಾರ್ಯಗಳಾಗಿವೆ. ಇದರ ಹೊರತಾಗಿ ಅಲ್ಲಾಹು ಈ 10 ದಿನಗಳಲ್ಲಿ ಈ 10 ದಿನಗಳ ಹೊರತು ಇನ್ನಿತರ ಯಾವುದೇ ದಿನಗಳಲ್ಲಿ ಸತ್ಕಾರ್ಯಗಳನ್ನು, ಪುಣ್ಯ ಕೆಲಸಗಳನ್ನು ಮಾಡುವುದನ್ನು ಅಷ್ಟು ಪ್ರೀತಿಸುವುದಿಲ್ಲ. ಸಹಾಬಗಳು ಕೇಳಿದರು, ಓ ಅಲ್ಲಾಹನ ಪ್ರವಾದಿಯವರೇ, ವಲಲ್ ಜಿಹಾದು ಫೀ ಸಬೀಲಿಲ್ಲಾಹ್, ಅಲ್ಲಾಹನ ಮಾರ್ಗದಲ್ಲಿ ಒಬ್ಬ ವ್ಯಕ್ತಿ ಅವನು ಹೋರಾಡಲಿಕ್ಕೆ ಹೋದರೂ ಸಹ ಈ ಕಾರ್ಯವು ಅಲ್ಲಾಹನ ಬಳಿ ಅಷ್ಟು ಪ್ರೀತಿ, ಅಲ್ಲಾಹನ ಈ ಕಾರ್ಯವನ್ನು ಅಷ್ಟು ಇಷ್ಟಪಡುವುದಿಲ್ಲವೇ ಎಂದು ಕೇಳಿದಾಗ ವಲಲ್ ಜಿಹಾದು ಫೀ ಸಬೀಲಿಲ್ಲಾಹ್ ಎಂದು ಹೇಳಿದರು. ಪ್ರವಾದಿಯವರು ಹೇಳಿದರು, ಜಿಹಾದಿಗಿಂತಲೂ ಅತಿ ಉತ್ತಮವಾದಂತಹ ಸತ್ಕಾರ್ಯಗಳು ಈ ದುಲ್ ಹಿಜ್ಜ್ ತಿಂಗಳ ಮೊದಲನೇ ಪ್ರಾರಂಭಿಕ 10 ದಿನಗಳಲ್ಲಿ ಮಾಡುವಂತಹದ್ದಾಗಿದೆ. ಪ್ರವಾದಿಯವರು ಹೇಳಿದರು, ಇಲ್ಲ ರಜುಲುನ್ ಖರಜ ಬಿನಫ್ಸಿಹಿ ವಲಂ ಯರ್ಜಿ, ಆದರೆ ಒಬ್ಬ ವ್ಯಕ್ತಿ ತನ್ನ ವತಿಯಿಂದ ಅಲ್ಲಾಹನ ಮಾರ್ಗದಲ್ಲಿ ಹೋರಾಡಿ, ತನ್ನ ವತಿಯಿಂದ ಅವನು ಅಲ್ಲಾಹನ ಮಾರ್ಗದಲ್ಲಿ ತನ್ನ ಮನೆಯಿಂದ ತನ್ನ ಹೆಂಡತಿ ಮಕ್ಕಳನ್ನು, ತನ್ನ ಮಡದಿ ಮಕ್ಕಳನ್ನು ಬಿಟ್ಟು ಹೋಗಿ ಅವನು ಮರಳಿ ಬರದೇ ಇರುವಾಗ ಅಲ್ಲಾಹು ಆ ಕೆಲಸವನ್ನು ಮಾತ್ರ ಮೆಚ್ಚುತ್ತಾನೆ, ಇದಕ್ಕಿಂತ ಇಷ್ಟವಾದದ್ದು ಎಂದು ಪ್ರವಾದಿಗಳು ಹೇಳಿದರು. ಸಹೋದರರೇ, ಇದರ ಅರ್ಥವೇನೆಂದರೆ ಅಲ್ಲಾಹನ ಮಾರ್ಗದಲ್ಲಿ ಹೋರಾಡುವುದಕ್ಕಿಂತಲೂ ಮಿಗಿಲಾಗಿ ಅಲ್ಲಾಹನ ಮಾರ್ಗದಲ್ಲಿ ಹೋರಾಟ ಮಾಡುವುದಕ್ಕಿಂತಲೂ ಹೆಚ್ಚು ಈ ಜಿಲ್ಕೈದಾ ಎಂಬ ಅದರ 10 ದಿನಗಳಲ್ಲಿ, ಅದರ ಪ್ರಾರಂಭಿಕ 10 ದಿನಗಳಲ್ಲಿ ಮಾಡುವಂತಹ ಪುಣ್ಯ ಕೆಲಸಗಳು ಅಲ್ಲಾಹು ಅತಿ ಹೆಚ್ಚು ಇಷ್ಟಪಡುವಂತಹದ್ದಾಗಿದೆ ಎಂದು ಅಲ್ಲಾಹನ ಪ್ರವಾದಿಗಳು ಈ ಹದೀಸಲ್ಲಿ ತಿಳಿಸಿದರು. ಇಬ್ನು ಹಜರ್ ರಹಮತುಲ್ಲಾಹಿ ಅಲೈಹಿರವರು ಈ ಜುಲ್ ಹಿಜ್ಜಾ ತಿಂಗಳ ಪ್ರಾರಂಭಿಕ 10 ತಿಂಗಳ 10 ದಿನಗಳಲ್ಲಿ ಮಾಡುವಂತಹ ಸತ್ಕಾರ್ಯಗಳು ಇದರ ಶ್ರೇಷ್ಠತೆ ಇಷ್ಟೇಕಿದೆ ಎಂಬುದರ ಕಾರಣವನ್ನು ಇಬ್ನು ಹಜರ್ ರಹಮತುಲ್ಲಾಹಿ ಅಲೈಹಿ ಅತ್ಯಂತ ದೊಡ್ಡ ಮುಹದ್ದಿಸರವರು ಹೇಳುತ್ತಾರೆ. ಅಲ್ಲಾಹು ಈ 10 ದಿನಗಳಲ್ಲಿ ನಮಾಜ್, ಅಲ್ಲಾಹನ ಜಿಕ್ರ್, ಪವಿತ್ರ ಕುರಾನಿನ ಪಾರಾಯಣ, ಉಪವಾಸ, ಅಲ್ಲಾಹನ ಮಾರ್ಗದಲ್ಲಿ ಮಾಡುವಂತಹ ಬಲಿದಾನ, ಇಂತಹ ಬಹಳಷ್ಟು ದೊಡ್ಡ ದೊಡ್ಡ ಸತ್ಕಾರ್ಯಗಳನ್ನು ಅಲ್ಲಾಹು ಈ ಕೇವಲ 10 ದಿನಗಳಲ್ಲಿ ಅಲ್ಲಾಹು ಒಟ್ಟುಗೂಡಿಸಿದ್ದಾನೆ. ಹಜ್ ಎಂಬುದು ಇದು ಪ್ರತಿಯೊಬ್ಬ ಸಾಮರ್ಥ್ಯವಿರುವಂತಹ ಮುಸ್ಲಿಮಿನ ಮೇಲೆ ಕಡ್ಡಾಯವಾದಂತಹ ಒಂದು ಕ್ರಮವಾಗಿದೆ. ಒಬ್ಬ ಮುಸ್ಲಿಮನು ಅವನಿಗೆ ಅಲ್ಲಾಹು ಸಾಮರ್ಥ್ಯ ಕೊಟ್ಟರೆ ಅವನ ಜೀವನದಲ್ಲಿ ಅವನೊಮ್ಮೆ ಹಜ್ ಯಾತ್ರೆ ಮಾಡುವುದು ಅವನ ಮೇಲೆ ಕಡ್ಡಾಯವಾಗಿದೆ. ಅಲ್ಲಾಹು ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಈ ಅತ್ಯಂತ ದೊಡ್ಡ ಕಾರ್ಯ, ಅತ್ಯಂತ ದೊಡ್ಡ ಕಡ್ಡಾಯ ಕಾರ್ಯವನ್ನು ಅಲ್ಲಾಹು ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಅಲ್ಲಾಹು ಒಟ್ಟುಗೂಡಿಸಿದ್ದಾನೆ ಎಂದು ಇಬ್ನು ಹಜರ್ ರಹಮತುಲ್ಲಾಹಿ ಅಲೈಹಿ ಅವರು ಇದಕ್ಕೊಂದು ಕಾರಣವನ್ನು ತಿಳಿಸುತ್ತಾರೆ. ಸಹೋದರರೇ, ಈ 10 ದಿನಗಳ ಪ್ರಾಮುಖ್ಯತೆಯಲ್ಲೊಂದು, ಈ 10 ದಿನಗಳಲ್ಲಿ ಯೌಮ್ ಅರಫಾ ಎಂಬ ಒಂದು ಪ್ರಾಮುಖ್ಯತೆ ಉಳ್ಳ, ಬಹಳ ಶ್ರೇಷ್ಠತೆ ಉಳ್ಳ ಒಂದು ದಿನವಿದೆ. ಈ ಯೌಮ್ ಅರಫಾದ ಕುರಿತು ಅಲ್ಲಾಹನ ಪ್ರವಾದಿಯವರು ಬಹಳ ಶ್ರೇಷ್ಠತೆಗಳನ್ನು ಪ್ರಸ್ತಾಪಿಸಿದ್ದಾರೆ. ಕೇವಲ ಈ ಯೌಮ್ ಅರಫಾದ ಪ್ರಾಮುಖ್ಯತೆ ಮುಸ್ಲಿಮರಲ್ಲಿ ಮಾತ್ರವಲ್ಲ, ಪ್ರವಾದಿಯವರ ಕಾಲದಲ್ಲಿದ್ದ ಯಹೂದಿಗಳಲ್ಲೂ ಸಹ ಈ ಯೌಮ್ ಅರಫಾ, ಈ ಅರಫಾದ ದಿನದ ಪ್ರಾಮುಖ್ಯತೆ ಅವರ ಬಳಿ ಇತ್ತು. ಉಮರ್ ಇಬ್ನುಲ್ ಖತ್ತಾಬ್ ರಲಿಯಲ್ಲಾಹು ಅವರಿಗೆ ಒಬ್ಬ ಯಹೂದಿ ಈ ರೀತಿಯಾಗಿ ಪ್ರಶ್ನಿಸುತ್ತಾನೆ, ಯಾ ಅಮೀರಲ್ ಮುಅ್ಮಿನೀನ್, ಓ ಸತ್ಯವಿಶ್ವಾಸಿಗಳ ನಾಯಕರೇ, ಆಯತುನ್ ಫೀ ಕಿತಾಬಿಕುಂ ತಕ್ರಊನಹಾ ಲೌ ಅಲೈನಾ ಮಹ್ಶರಲ್ ಯಹೂದಿ ನಜಲತ್ ಲತ್ತಖದ್ನಾಹು ಝಾಲಿಕಲ್ ಯೌಮ ಈದಾ. ಓ ಅಮೀರುಲ್ ಮುಅ್ಮಿನೀನ್, ಸತ್ಯವಿಶ್ವಾಸಿಗಳ ನಾಯಕರೇ, ನಿಮ್ಮ ಗ್ರಂಥದಲ್ಲಿ ನೀವು ಓದುವಂತಹ ಒಂದು ಪುಸ್ತಕದಲ್ಲಿ ಕುರ್ಆನಿನಲ್ಲಿ ಒಂದು ಸೂಕ್ತಿ ಇದೆ, ಒಂದು ಆಯತ್ ಇದೆ. ಒಂದು ವೇಳೆ ಯಹೂದಿಗಳ ಮೇಲೆ ಆ ಆಯತ್ ಅವತೀರ್ಣಗೊಳ್ಳುತ್ತಿದ್ದರೆ ನಾವು ಆ ದಿನವನ್ನು ಹಬ್ಬದ ದಿನವೆಂದು ನಾವು ಅದನ್ನು ಪರಿಗಣಿಸುತ್ತಿದ್ದೆವು, ಹಬ್ಬದ ದಿನವೆಂದು ನಾವು ಆ ದಿನವನ್ನು ಆಚರಿಸುತ್ತಿದ್ದೆವು ಎಂದು ಒಬ್ಬ ಯಹೂದಿ ಹೇಳುತ್ತಾರೆ. ಉಮರ್ ಇಬ್ನುಲ್ ಖತ್ತಾಬ್ ರದಿಯಲ್ಲಾಹು ಅವರು ಆ ವ್ಯಕ್ತಿಗೆ ಕೇಳುತ್ತಾರೆ, ಆ ಆಯತ್ ಯಾವುದು ಎಂದು ಕೇಳಿದಾಗ ಆ ಯಹೂದಿ ಹೇಳುತ್ತಾನೆ, ಅಲ್ ಯೌಮ ಅಕ್ಮಲ್ತು ಲಕುಮ್ ದೀನಕುಮ್ ವ ಅತ್ಮಮ್ತು ಅಲೈಕುಮ್ ನಿಅಮತಿ ವ ರದೀತು ಲಕುಮ್ ಅಲ್ ಇಸ್ಲಾಮ ದೀನ. ಅಂದರೆ ಆ ದಿನದಂದು ಅಲ್ಲಾಹು ನಮಗೆ ಅನುಗ್ರಹ ಪೂರ್ವವಾಗಿ ಮಾಡಿರುವಂತಹ ಇಸ್ಲಾಂ ಧರ್ಮವನ್ನು ಅಲ್ಲಾಹು ಪೂರ್ಣಗೊಳಿಸಿದರು. ಇಸ್ಲಾಂ ಧರ್ಮ ಪೂರ್ಣಗೊಂಡದ್ದು ಆ ಅರಫಾದ ದಿನ. ಈ ಉಮರ್ ಇಬ್ನುಲ್ ಖತ್ತಾಬ್ ರದಿಯಲ್ಲಾಹು ಅವರು ಆ ಯಹೂದಿಗೆ ಉತ್ತರವನ್ನು ನೀಡುತ್ತಾರೆ, ಅದು ಅರಫಾದ ದಿನವಾಗಿತ್ತು. ಪ್ರವಾದಿಗಳು ಈ ಸ್ಥಾನದಲ್ಲಿ ನಿಂತುಕೊಂಡು ಈ ಆಯತನ್ನು ನಮಗೆ ಪಠಿಸಿ ಹೇಳುತ್ತಿದ್ದರು. ಪ್ರವಾದಿಗಳು ಒಂಟೆ ಮೇಲೆ ಕುಳಿತುಕೊಂಡು ಇಂದು ನಿಮ್ಮ ಧರ್ಮವು ಸಂಪೂರ್ಣವಾಗಿದೆ ಎಂಬ ಆಯತ್ ನಮಗೆ ಪಠಿಸುತ್ತಿದ್ದರು, ಅದು ಅರಫಾದ ದಿನವಾಗಿತ್ತು ಎಂದು ಉಮರ್ ಇಬ್ನುಲ್ ಖತ್ತಾಬ್ ರದಿಯಲ್ಲಾಹು ಅವರು ಹೇಳುತ್ತಾರೆ. ಸಹೋದರರೇ, ಈ ಒಂದು ಜುಲ್ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಒಂದು ದಿನ ಅರಫಾದ ದಿನವಾಗಿದೆ. ಆ ದಿನದಂದೇ ಅಲ್ಲಾಹು ಈ ಇಸ್ಲಾಂ ಧರ್ಮವನ್ನು ಸಂಪೂರ್ಣಗೊಳಿಸಿದನು. ಅದಕ್ಕಾಗಿ ಪವಿತ್ರ ಕುರಾನನ ಅಂತಿಮವಾದಂತಹ ಸೂಕ್ತಿ, ಅಂತಿಮವಾದಂತಹ ಆಯತನ್ನು ಅಲ್ಲಾಹು ಅವತೀರ್ಣಗೊಳಿಸಿದನು. ಸಹೋದರರೇ, ಈ ಅರಫಾದ ದಿನದ ಶ್ರೇಷ್ಠತೆ ಇಷ್ಟೇ ಅಲ್ಲ, ಬದಲಾಗಿ ಅಲ್ಲಾಹು ರಮದಾನ್ ತಿಂಗಳಲ್ಲಿ ತನ್ನ ಕೆಲವು ದಾಸರನ್ನು ನರಕದಿಂದ ಅಲ್ಲಾಹು ಸ್ವತಂತ್ರಗೊಳಿಸುತ್ತಾನೆ. ಅಲ್ಲಾಹನ ಪ್ರವಾದಿಗಳು ಹೇಳಿದರು, ಆ ರಮಜಾನ್ ತಿಂಗಳಿಗಿಂತ ಮಿಗಿಲಾಗಿ ಹೆಚ್ಚಾಗಿ ಅಲ್ಲಾಹು ಈ ಅರಫಾದ ದಿನದಂದು ತನ್ನ ಬಹಳಷ್ಟು ದಾಸರನ್ನು ಅಲ್ಲಾಹು ನರಕದ ಯಾತನೆಯಿಂದ, ನರಕದ ಶಿಕ್ಷೆಯಿಂದ ಅವರಿಗೆ ಸ್ವತಂತ್ರಗೊಳಿಸುತ್ತಾನೆ. ಮಾ ಮಿನ್ ಯೌಮಿನ್ ಅಕ್ಸರು ಮಿನ್ ಅನ್ ಯು'ತಿಕುಲ್ಲಾಹು ಫೀಹಿ ಅಬ್ದನ್ ಮಿನನ್ ನಾರಿ ಮಿನ್ ಯೌಮಿ ಅರಫಾ. ಅರಫಾ ದಿನದಿಂದ ಹೆಚ್ಚು ಅಲ್ಲಾಹು ಯಾವುದೇ ಇತರ ದಿನದಂದು ತನ್ನ ದಾಸರನ್ನು ನರಕದಿಂದ ಅಲ್ಲಾಹು ಸ್ವತಂತ್ರಗೊಳಿಸುವುದಿಲ್ಲ. ಸಹೋದರರೇ, ಅಲ್ಲಾಹ್ ಪ್ರವಾದಿಗಳು ಹೇಳಿದರು, ಒಬ್ಬ ಹಜ್ ಯಾತ್ರೆಗೆ ಹೊರಟಿರುವಂತಹ ಹಾಜಿ ಅವನು 8ನೇ ದುಲ್ಹಿಜ್ಜ ದಿನದಂದು ಅವನು ತನ್ನ ವಾಸದಿಂದ, ತನ್ನ ನಿವಾಸದಿಂದ, ತನ್ನ ಮನೆಯಿಂದ ಹೊರಡುತ್ತಾನೆ. ಮುಜ್ದಲಿಫಾ, ಮಿನಾ ಮತ್ತೆ ಅದೇ ರೀತಿ ಬಹಳಷ್ಟು ಹಜ್ಜನ ಕಾರ್ಯಗಳನ್ನು, ಕ್ರಮಗಳನ್ನು ಮಾಡುತ್ತಾನೆ. ಪ್ರವಾದಿಗಳು ಹೇಳಿದರು, ಒಬ್ಬ ವ್ಯಕ್ತಿ ಅವನು ಮಿನಾದಲ್ಲಿ ನಿಲ್ಲದೇ ಇದ್ದರೆ, ಅವನು ಒಬ್ಬ ವ್ಯಕ್ತಿ ಮುಜ್ದಲಿಫಾದಲ್ಲಿ ನಿಲ್ಲದೇ ಇದ್ದರೆ, ಅವನು ಒಂದು ಕುರಿಯನ್ನು ಬಲಿದಾನ ನೀಡಿ ಅದಕ್ಕೆ ಪ್ರಾಯಶ್ಚಿತ್ತವನ್ನು ನೀಡಬಹುದು. ಆದರೆ ಒಬ್ಬ ವ್ಯಕ್ತಿ ಅರಫಾದ ದಿನದಂದು ಅರಫಾದ ಮೈದಾನದಲ್ಲಿ ಒಟ್ಟುಗೂಡದಿದ್ದರೆ ಆ ವ್ಯಕ್ತಿಯ ಹಜ್ ಆಗಲಿಲ್ಲ, ಆ ವ್ಯಕ್ತಿಯ ಹಜ್ ಅಲ್ಲಾಹನ ಬಳಿ ಸ್ವೀಕಾರವಾಗುವುದಿಲ್ಲ ಎಂದು ಅಲ್ಲಾಹನ ಪ್ರವಾದಿ ಹದೀಸಿನಲ್ಲಿ ತಿಳಿಸಿದರು. ಇದರಿಂದ ಆ ಅರಫಾದ ದಿನದ ಪ್ರಾಮುಖ್ಯತೆ, ಆ ಅರಫಾದ ದಿನದ ಶ್ರೇಷ್ಠತೆ ನಮಗೆ ತಿಳಿದು ಬರುತ್ತದೆ. ಅಲ್ಲಾಹು ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ ಮೊದಲನೇ 10 ದಿನಗಳಲ್ಲಿ ಈ ಶ್ರೇಷ್ಠತೆಯುಳ್ಳ, ಇಷ್ಟು ಮಹತ್ವವುಳ್ಳ ಅಲ್ಲಾಹು ಈ ಅರಫಾದ ದಿನವನ್ನು ಅಲ್ಲಾಹು ಒಟ್ಟುಗೂಡಿಸಿದ್ದಾನೆ. ಸಹೋದರರೇ, ನಾವು ನಮ್ಮ ಜೀವನದಲ್ಲಿ ಬರುವಂತಹ ಇಂತಹ ಬಹಳಷ್ಟು ಅವಕಾಶಗಳನ್ನು ಎಂದಿಗೂ ನಾವು ಕಳೆದುಕೊಳ್ಳಬಾರದು. ಆ ದಿನಗಳಲ್ಲಿ ನಾವು ಅತಿ ಹೆಚ್ಚು ಹೆಚ್ಚು ಅಲ್ಲಾಹನ ಆರಾಧನೆ, ಅಲ್ಲಾಹನ ಸಂಪ್ರೀತಿಯನ್ನು ಪಡೆಯುವಂತಹ ಸತ್ಕಾರ್ಯಗಳನ್ನು ನಾವೆಲ್ಲರೂ ಮಾಡಬೇಕು. ಅದೇ ರೀತಿ ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಒಂದು ದಿನ ಯೌಮ್ ನಹರ್, ಬಲಿದಾನದ ದಿನ ಎಂಬುದು ಅಲ್ಲಾಹು ಇದನ್ನು ನಿಶ್ಚಯ ಮಾಡಿದ್ದಾನೆ, ಒಟ್ಟುಗೂಡಿಸಿದ್ದಾನೆ. ಪ್ರವಾದಿಗಳು ಹೇಳಿದರು, ಇನ್ನ ಅಅಲಮಲ್ ಅಯ್ಯಾಮಿ ಇಂದಲ್ಲಾಹಿ ತಬಾರಕ ವ ತಆಲಾ ಯೌಮುನ್ ನಹರಿ ಸುಮ್ಮ ಯೌಮುಲ್ ಖರ್ರಿ. ಪ್ರವಾದಿಗಳು ಹೇಳಿದರು, ಅಲ್ಲಾಹನ ಬಳಿ ಅತಿ ಹೆಚ್ಚು ಮಹತ್ವವುಳ್ಳ ದಿನಗಳಲ್ಲಿ ಒಂದು ದಿನ ಅದು ಯೌಮುನ್ ನಹರ್, ಬಲಿದಾನ ದಿನವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಅವನಿಗೆ ಸಾಮರ್ಥ್ಯವಿದ್ದಂತೆ ಕೆಲವೊಬ್ಬರು ಒಂಟೆಗಳನ್ನು, ಕೆಲವೊಬ್ಬರು ಆಡುಗಳನ್ನು, ಕೆಲವೊಬ್ಬರು ಕುರಿಗಳನ್ನು, ಕೆಲವೊಬ್ಬರು ಹಸುಗಳನ್ನು ಮತ್ತು ಇತರೆ ಅಲ್ಲಾಹು ಸಾಮರ್ಥ್ಯ ಕೊಟ್ಟಿರುವಂತಹ ಪ್ರಾಣಿಗಳನ್ನು ಅಲ್ಲಾಹನ ಮಾರ್ಗದಲ್ಲಿ ಬಲಿದಾನವನ್ನು ಮಾಡುತ್ತಾರೆ. ಇದು ಬಲಿದಾನ ದಿನವಾಗಿದೆ. ಇದು ಬಲಿದಾನ ಯಾವ ಬಲಿದಾನ? ಕೇವಲ ಒಬ್ಬ ವ್ಯಕ್ತಿ ಪ್ರಾಣಿಯನ್ನು ಬಲಿದಾನ ಮಾಡುವಂತಹ ಬಲಿದಾನದ ದಿನವಲ್ಲ. ಬದಲಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರವಾದಿ ಸಯ್ಯದನಾ ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ರವರ ನೆನಪಿಗೋಸ್ಕರ ಅವರ ಪುತ್ರರಾದಂತಹ ಇಸ್ಮಾಯಿಲ್ ಅಲೈಹಿಸ್ಸಲಾಂ ರವರನ್ನು ಅವರು ಅಲ್ಲಾಹನ ಮಾರ್ಗದಲ್ಲಿ ಅಲ್ಲಾಹನ ಸಂಪ್ರೀತಿ ಪಡೆಯಲಿಕ್ಕಾಗಿ ಬಲಿದಾನ ನೀಡಲಿಕ್ಕೆ ಹೋದಾಗ ಅಲ್ಲಾಹು ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ರವರ ಈ ಬಲಿದಾನವನ್ನು ಪ್ರೀತಿಸಿ ಖಿಯಾಮತ್ತಿನ ದಿನ ಸುಬೆವರೆಗೆ, ಖಿಯಾಮತ್ತಿನ ದಿನದ ಮುಂಜಾನೆವರೆಗೆ ಇಬ್ರಾಹಿಂ ಅಲೈಹಿಸ್ಸಲಾಂ ರವರ ಈ ಒಂದು ನೆನಪನ್ನು ಅಲ್ಲಾಹನು ಸ್ಮರಿಸಿದನು, ಜೀವಂತವಾಗಿರಿಸಿದನು. ಆ ನೆನಪನ್ನು ಪದೇ ಪದೇ ಪ್ರತಿಯೊಂದು ವರ್ಷದಂದು ನಾವು ನೆನಪಿಸಲಿಕ್ಕಾಗಿ ಅಲ್ಲಾಹು ಈ ಬಲಿದಾನ ದಿನವನ್ನು ನಿಶ್ಚಯಗೊಳಿಸಿದ್ದಾನೆ. ಸಹೋದರರೇ, ಇಷ್ಟು ಪ್ರಾಮುಖ್ಯತೆಗಳು, ಇಷ್ಟು ಶ್ರೇಷ್ಠತೆಗಳು, ಬಹಳಷ್ಟು ಶ್ರೇಷ್ಠತೆಗಳೆಲ್ಲ ಈ ದುಲ್ ಹಿಜ್ಜಾ ತಿಂಗಳ ಪ್ರಾರಂಭಿಕ 10 ದಿನಗಳಾಗಿವೆ. ಕೆಲವೊಂದು ಮುಖ್ಯ ಪ್ರಾರ್ಥನೆಗಳು, ಮುಖ್ಯ ಆರಾಧನೆಗಳು ನಮಗೆ ಈ ದಿನದಂದು ಅಲ್ಲಾಹ್ ಮತ್ತು ಅಲ್ಲಾಹನ ಸಂದೇಶವಾಹಕರು ಕಲಿಸಿದ್ದಾರೆ. ಖಂಡಿತವಾಗಿಯೂ ನಾವು ನಮ್ಮ ಜೀವನದಲ್ಲಿ ಈ 10 ದಿನಗಳ ಪ್ರಾಮುಖ್ಯತೆಯನ್ನು ತಿಳಿಯುತ್ತಾ, ಆ 10 ದಿನಗಳ ಜ್ಞಾನವನ್ನು ಕಲಿಯುತ್ತಾ ನಾವು ಆ ಶ್ರೇಷ್ಠತೆಗಳನ್ನು, ಆ ಮಹತ್ವಗಳನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ ಹಜ್ ಎಂಬ ಕಡ್ಡಾಯ ಕಾರ್ಯ ಅಲ್ಲಾಹು ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಅಲ್ಲಾಹನು ಇದನ್ನು ಒಟ್ಟುಗೂಡಿಸಿದ್ದಾನೆ. ಹಜ್, ಈ ಹಜ್ಜಿನ ದಿನದ ಈ ಹಜ್ಜಿಗಾಗಿ ಬಹಳಷ್ಟು ಜನರು ಹೊರಡುತ್ತಾರೆ. ಅಲ್ಲಾಹನ ಪ್ರೀತಿಯನ್ನು ಪಡೆಯಲಿಕ್ಕಾಗಿ, ಅಲ್ಲಾಹನ ಸಂಪ್ರೀತಿಯನ್ನು ಪಡೆಯಲಿಕ್ಕಾಗಿ ಯಾವುದೇ ರೀತಿಯಾದಂತಹ ಭೇದ ಭಾವವಿಲ್ಲದೆ, ಜಾತಿ, ಅದೇ ರೀತಿ ಕುಲಗೋತ್ರದ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲದೆ.
ಪ್ರತಿಯೊಬ್ಬರು ರಾಜಕಾರಣಿಗಳು, ಶ್ರೀಮಂತರು, ಬಡವರು, ನಿರ್ಗತಿಕರು, ಅನಾಥರು, ಪ್ರತಿಯೊಬ್ಬರು ಬಣ್ಣ ಭೇದವಿಲ್ಲದೆ, ಯಾವುದೇ ರೀತಿಯ ವ್ಯತ್ಯಾಸಗಳಿಲ್ಲದೆ ಎಲ್ಲ ಮಾನವರು ಒಂದೇ ಸಾಲಿನಲ್ಲಿ ನಿಂತುಕೊಂಡು ಅಲ್ಲಾಹನ ಸಂಪ್ರೀತಿಗಾಗಿ ಈ ಹಜ್ ಯಾತ್ರೆಯನ್ನು ಮಾಡುತ್ತಾರೆ. ಈ ಹಜ್ಜಿನ ಕ್ರಮಗಳನ್ನು ಅವರೆಲ್ಲರೂ ನಿರ್ವಹಿಸುತ್ತಾರೆ. ಸಹೋದರರೇ, ಹಜ್ಜಿನಿಂದ ಕಲಿಯುವಂತಹ ಬಹಳಷ್ಟು ಪಾಠಗಳಿವೆ. ಈ ಹಜ್ಜಿನ ಈ ದಿನಗಳಲ್ಲಿ ಅಲ್ಲಾಹ್ ನಮಗೆ ನೀಡಿರುವಂತಹ ಆದೇಶವೇನೆಂದರೆ ವಯದ್ಕುರು ಇಸ್ಮಲ್ಲಾಹಿ ಫಿ ಅಯ್ಯಾಮಿನ್ ಮಅಲೂಮಾತ್, ಕೆಲವೊಂದು ನಿಶ್ಚಿತ ದಿನಗಳಲ್ಲಿ ಅಲ್ಲಾಹನನ್ನು ಸ್ಮರಿಸಬೇಕೆಂದು ಅಲ್ಲಾಹ್ ಆದೇಶವನ್ನು ನೀಡಿರುವುದು. ಈ ಆಯತ್ತಿನ ತಫ್ಸೀರಿನಲ್ಲಿ ಅಬ್ದುಲ್ಲಾ ಇಬ್ನು ಉಮರ್ ರಲಿಯಲ್ಲಾಹು ಅವರು ವರದಿ ಮಾಡುತ್ತಾರೆ, ಈ 10 ದಿನಗಳಲ್ಲಿ ಮಾಡಬೇಕಾದಂತಹ ಅತಿ ಹೆಚ್ಚು ಕಾರ್ಯಗಳೇನೆಂದರೆ ಅಲ್ಲಾಹನ ಸಂದೇಶವಾಹಕರು ಹೇಳಿದರು, ಫಅಕ್ಸಿರು ಫೀಹಿನ್ನ ಅತ್-ತಸ್ಬೀಹ ವತ್-ತಹ್ಮೀದ ವತ್-ತಹ್ಲೀಲ ವತ್-ತಕ್ಬೀರ್. ಈ 10 ದಿನಗಳಲ್ಲಿ ಪ್ರವಾದಿಯವರ ಆದೇಶ ನೀಡಿರುವುದು ಸುಬ್ಹಾನಲ್ಲಾಹ್ ಎಂಬ ಒಂದು ಅಲ್ಲಾಹನ ಪಾವಿತ್ರ್ಯತೆಯನ್ನು ಹೊಗಳುವಂತಹ ಒಂದು ಕಲಿಮಾ, ಒಂದು ಪದವನ್ನು ನಾವು ಹೆಚ್ಚಾಗಿ ಹೇಳಬೇಕು, ತಸ್ಬೀಹನ್ನು ಹೇಳಬೇಕು, ಅದೇ ರೀತಿ ತಹಲೀಲನ್ನು ಹೇಳಬೇಕು. ಲಾ ಇಲಾಹ ಇಲ್ಲಲ್ಲಾಹ್, ಲಾ ಇಲಾಹ ಇಲ್ಲಲ್ಲಾಹ್ ಎಂಬ ಒಂದು ತೌಹೀದಿನ ವಚನ, ತೌಹೀದಿನ ಕಲಿಮವನ್ನು ನಾವು ಅತಿ ಹೆಚ್ಚು ಹೆಚ್ಚಾಗಿ ಈ 10 ದಿನಗಳಲ್ಲಿ ನಾವು ಹೇಳಬೇಕು. ಅದೇ ರೀತಿ ಫಾಕ್ಸಿರು ಫೀಹಿನ್ನ ತಸ್ಬೀಹ ವತ್ತಹ್ಮೀದ, ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹನಿಗೆ ಪ್ರತಿಯೊಂದು ರೀತಿಯ ಪ್ರಶಂಸೆ, ಅಲ್ಲಾಹನಿಗೆ ಪ್ರಶಂಸೆ, ಅಲ್ಲಾಹನಿಗೆ ಹೊಗಳುವಂತಹ ಈ ಒಂದು ಕಲಿಮಾ ವಚನವನ್ನು ಈ ಒಂದು ದಿನಗಳಲ್ಲಿ ನಾವು ಹೇಳಬೇಕು. ಅದೇ ರೀತಿ ತಕ್ಬೀರನ್ನು ಅತಿ ಹೆಚ್ಚು ಹೆಚ್ಚಾಗಿ ನಾವು ಹೇಳಬೇಕು ಎಂಬುದು ಅಲ್ಲಾಹನ ಪ್ರವಾದಿಯವರ ಆದೇಶವಾಗಿದೆ. ಸಹೋದರರೇ, ಪವಿತ್ರ ಕುರಾನಿನಲ್ಲಿ ಈ 10 ದಿನಗಳಲ್ಲಿ ಅತಿ ಹೆಚ್ಚು ಹೆಚ್ಚು ತಕ್ಬೀರ್ಗಳನ್ನು ಸಹ ಹೇಳಬೇಕೆಂದು, ಎಲ್ಲಿವರೆಗೆಂದರೆ ಅರಫಾತಿನ ಮೈದಾನದಿಂದ ಹೊರಟ ನಂತರ ಹಾಜಿಗಳು ಅತಿ ಹೆಚ್ಚಾಗಿ ಪಠಿಸುವಂತಹ ಒಂದು ಕಲಿಮಾ ವಚನ ಅದು ತಕ್ಬೀರ್ ಆಗಬೇಕೆಂದು ಅಲ್ಲಾಹು ಪವಿತ್ರ ಕುರಾನಿನ ಮೂಲಕ ನಮಗೆ ಆದೇಶವನ್ನು ನೀಡಿದ್ದಾನೆ. ಫೈದಾ ಅಫಸ್ತು ಮಿನ್ ಅರಫಾತಿನ್ ಫದ್ಕುರುಲ್ಲಾಹ ಇಂದಲ್ ಮಶ್ಅರಿಲ್ ಹರಾಮ್. ಮಶ್ಅರುಲ್ ಹರಾಮಿನಿಂದ ನೀವು ಹೊರಟಾಗ, ಅಂದರೆ ಹಜ್ಜಿನ ಎಲ್ಲಾ ಕಾರ್ಯಗಳನ್ನು ನೀವು ಸಂಪೂರ್ಣಗೊಳಿಸಿದಾಗ, ಪೂರ್ತಿಗೊಳಿಸಿದಾಗ ನೀವು ಅಲ್ಲಾಹನಿಗೆ ಅತಿ ಹೆಚ್ಚು ಹೆಚ್ಚು ನೀವು ಸ್ಮರಿಸಿರಿ, ಅಂದರೆ ಅಲ್ಲಾಹನ ತಕ್ಬೀರನ್ನು ನೀವು ಹೇಳಿರಿ, ಅಲ್ಲಾಹನ ಮಹಿಮೆಯನ್ನು ನೀವು ಕೊಂಡಾಡಿರಿ. ನಿಮ್ಮ ನಾಲಿಗೆಯಿಂದ ಹೊರಡುವಂತಹ ಪದಗಳು ಅದು ಅಲ್ಲಾಹನ ತಕ್ಬೀರಿನ ಪದಗಳಾಗಿವೆ ಎಂಬುದು ಈ ಆಯತಿನ ತಾತ್ಪರ್ಯ ಮತ್ತು ವ್ಯಾಖ್ಯಾನವಾಗಿದೆ. ಸಹೋದರರೇ, ಅಲ್ಲಾಹು ಈ ಅರಫಾ ದಿನದಂದು ಮತ್ತು ಅದೇ ರೀತಿ ಈ ಹಜ್ಜಿನ ಕಾರ್ಯಗಳನ್ನು ಸಂಪೂರ್ಣಗೊಳಿಸಿದ ನಂತರ ಜಿಕ್ರಿನ ಕುರಿತು, ಅಲ್ಲಾಹನ ಸ್ಮರಣೆಯ ಕುರಿತು ನಮಗೆ ಯಾವ ರೀತಿ ಆದೇಶ ನೀಡಿದ್ದಾನೆಂದಾದರೆ, ಆ ಅರಬ್ ಜನಾಂಗದವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರವಾದಿ ಆಗುವ ಮುನ್ನ ಆ ಅರಬ್ ಜನಾಂಗದ ಕುರೈಶ್ ಗೋತ್ರದವರು ಮತ್ತು ಇನ್ನಿತರೆ ಅರಬ್ ಜನಾಂಗದವರು ಕಾಬಾ ಭವನವನ್ನು ಅವರು ಪ್ರದಕ್ಷಿಣೆ ಮಾಡುತ್ತಿದ್ದರು, ತವಾಫ್ ಮಾಡುತ್ತಿದ್ದರು. ಅವರು ಸಹ ಹಜ್ಜಿನ ಯಾತ್ರೆಯನ್ನು ಕೈಗೊಳ್ಳುತ್ತಿದ್ದರು. ಹಜ್ ಎಂಬುದು ಇದು ಪ್ರವಾದಿಯವರ ಕಾಲದಲ್ಲಿ ಮಾತ್ರವಿರಲಿಲ್ಲ, ಬದಲಾಗಿ ಪ್ರವಾದಿಯವರ ಮುಂಚೆ ಬಂದಂತಹ ಗತ ಪ್ರವಾದಿಗಳ ಶರೀಯತ್ತಿನಲ್ಲೂ ಸಹ ಹಜ್ ಎಂಬ ಒಂದು ಯಾತ್ರೆ ಇತ್ತು. ಅವರು ತಮ್ಮ ದೇಹದ ಮೇಲೆ, ತಮ್ಮ ಮೈ ಮೇಲೆ ಇರುವಂತಹ ಎಲ್ಲ ಬಟ್ಟೆಗಳನ್ನು ಕಳಚಿ, ಹಾಗೆಯೇ ಅವರು ಕಾಬಾದ ಸುತ್ತಮುತ್ತಲು ಪ್ರದಕ್ಷಿಣೆ ತವಾಫ್ ಮಾಡುತ್ತಿದ್ದರು. ಅದೇ ರೀತಿ ಅವರ ತಂದೆ ತಾಯಿಯರು, ಅವರ ಪೂರ್ವಿಕರು ಕೆಲವೊಂದು ಮಾಡಿರುವಂತಹ ಕೆಲವೊಂದು ಬಹಳ ಶ್ರೌರ್ಯದ ಕೆಲಸಗಳನ್ನು ಅವರು ನೆನಪಿಸುತ್ತಿದ್ದರು. ಅದೇ ಮಾತನ್ನು ಅಲ್ಲಾಹ್ ಪವಿತ್ರ ಕುರಾನ್ನಲ್ಲಿ ಪ್ರಸ್ತಾಪಿಸುತ್ತಾನೆ. ನೀವು ಯಾವ ರೀತಿ ನಿಮ್ಮ ಪೂರ್ವಜರನ್ನು, ನಿಮ್ಮ ತಂದೆ ತಾಯಿಯರನ್ನು, ನಿಮ್ಮ ಪೂರ್ವರನ್ನು ನೀವು ಯಾವ ರೀತಿ ನೆನಪಿಸಿಕೊಂಡು ಆ ಕಾಬಾ ಭವನದ ಹತ್ತಿರ ಕುಳಿತುಕೊಳ್ಳುತ್ತಿದ್ದೀರೋ, ಅದೇ ರೀತಿಯಾಗಿ ಅದಕ್ಕಿಂತ ಮಿಗಿಲಾಗಿ ನೀವು ಅಲ್ಲಾಹನನ್ನು ಸ್ಮರಿಸಬೇಕು ಎಂದು ಅಲ್ಲಾಹು ಈ ಹಜ್ ಯಾತ್ರೆಯ ಹಜ್ಜಿನ ಕಾರ್ಯಗಳನ್ನು ಪೂರ್ಣಗೊಳಿಸಿದ ನಂತರ ಆದೇಶವನ್ನು ನೀಡಿದ್ದಾನೆ. ಫೈದಾ ಕಜೈತುಂ ಮನಾಸಿಕಕುಂ ಫದ್ಕುರುಲ್ಲಾಹ ಕದಿಕ್ರಿಕುಂ ಆಬಾಅಕುಂ ಔ ಅಶದ್ದ ದಿಕ್ರಾ. ಅಲ್ಲಾಹ್ ಹೇಳಿರುವುದು ಹಜ್ಜಿನ ಎಲ್ಲಾ ಮನಾಸಿಕ್, ಹಜ್ಜಿನ ಎಲ್ಲಾ ಕ್ರಮಗಳನ್ನು ಪೂರ್ಣಗೊಳಿಸಿದ ನಂತರ ಫದ್ಕುರುಲ್ಲಾಹ, ಅಲ್ಲಾಹನನ್ನು ನೀವು ಸ್ಮರಿಸಿರಿ, ಅಲ್ಲಾಹನ ದಿಕ್ರನ್ನು ನೀವು ಮಾಡಿರಿ. ಯಾವ ರೀತಿ? ಕದಿಕ್ರಿಕುಂ ಆಬಾಅಕುಂ, ನಿಮ್ಮ ಪೂರ್ವಜರನ್ನು ಯಾವ ರೀತಿ ಅವರು ಮಾಡಿರುವಂತಹ ಕೆಲವೊಂದು ಬಲಿದಾನಗಳನ್ನು, ಅವರ ಶಕ್ತಿ ಸಾಮರ್ಥ್ಯವನ್ನು ಯಾವ ರೀತಿ ಅವರು ಪ್ರದರ್ಶಿಸುತ್ತಿದ್ದರು, ಆ ಎಲ್ಲ ವಿಷಯಗಳನ್ನು, ಆ ಎಲ್ಲ ಕಥೆಗಳನ್ನು ನೀವು ನೆನಪಿಸಿಕೊಳ್ಳುತ್ತಿದ್ದೀರಿ ಈ ಜಾಹಿಲಿಯ ಕಾಲದಲ್ಲಿ. ಆಗ ಈಗ ನೀವು ಮಾಡಬೇಕಾದದ್ದು ಅಲ್ಲಾಹನನ್ನು ಅತಿ ಹೆಚ್ಚು ನೀವು ಸ್ಮರಿಸಬೇಕು, ಅಲ್ಲಾಹನ ಅತಿ ಹೆಚ್ಚು ಜಿಕ್ರನ್ನು ನೀವು ಮಾಡಬೇಕು. ಯಾವ ರೀತಿ? ನಿಮ್ಮ ಪೂರ್ವಜರ ಕಟ್ಟುಕತೆಗಳಿಗಿಂತ ಹೆಚ್ಚಾಗಿ ಅಲ್ಲಾಹನನ್ನು ನೀವು ನೆನಪಿಸಿರಿ ಎಂಬುದು ಅಲ್ಲಾಹ ನೀಡಿರುವಂತಹ ಆದೇಶವಾಗಿದೆ. ಸಹೋದರರೇ, ಈ 10 ದಿನಗಳಲ್ಲಿ ಮಾಡಬೇಕಾದಂತಹ ಕಾರ್ಯಗಳಲ್ಲೊಂದು, ಅಲ್ಲಾಹು ಯಾವ ವ್ಯಕ್ತಿಗೆ ಸಾಮರ್ಥ್ಯವನ್ನು ನೀಡಿದ್ದಾನೆ, ಯಾವ ವ್ಯಕ್ತಿಗೆ ಶಕ್ತಿವಿದೆಯೋ ಆ ಸಾಮರ್ಥ್ಯವಿರುವಂತಹ ವ್ಯಕ್ತಿ ಅಲ್ಲಾಹನ ಸಂಪ್ರೀತಿಯನ್ನು ಪಡೆಯಲಿಕ್ಕಾಗಿ ಅವನು ಒಂದು ಪ್ರಾಣಿಯನ್ನು ಬಲಿದಾನವನ್ನು ನೀಡಬೇಕು ಎಂಬುದು ಅಲ್ಲಾಹ್ ನೀಡಿರುವಂತಹ, ಅಲ್ಲಾಹನ ಪ್ರವಾದಿಗಳು ನಮಗೆ ನೀಡಿರುವಂತಹ ಒಂದು ಆದೇಶವಾಗಿದೆ. ವಲಿಕುಲ್ಲಿ ಉಮ್ಮತಿನ್ ಜಅಲ್ನಾ ಮನ್ಸಕನ್ ಲಿಯದ್ಕುರು ಇಸ್ಮಲ್ಲಾಹಿ ಅಲಾ ಮಾ ರಜಕಹುಂ ಮಿನ್ ಬಹೀಮತಿಲ್ ಅನ್ಆಮ್. ಅಲ್ಲಾಹು ಜನರಿಗೆ ನೀಡಿರುವಂತಹ ಪ್ರಾಣಿಗಳಲ್ಲಿ, ಅಂದರೆ ಆ ಪ್ರಾಣಿಯನ್ನು ಖರೀದಿ ಮಾಡಲು ಸಾಮರ್ಥ್ಯ ಇರುವಂತಹ ವ್ಯಕ್ತಿ ಆ ಪ್ರಾಣಿಗಳನ್ನು ಖರೀದಿ ಮಾಡಿ ಆ ಪ್ರಾಣಿಗಳ ಮೇಲೆ ಅಲ್ಲಾಹನನ್ನು ಸ್ಮರಿಸಿ ಅಲ್ಲಾಹನ ನಾಮದಿಂದ ಕೇವಲ ಅಲ್ಲಾಹನ ಸಂಪ್ರೀತಿಯನ್ನು ಪಡೆಯಲಿಕ್ಕಾಗಿ ಅದನ್ನು ಬಲಿದಾನ ಮಾಡಬೇಕು ಎಂಬುದು ಅಲ್ಲಾಹ್ ನೀಡಿರುವಂತಹ ಆದೇಶವಾಗಿದೆ. ಸಹೋದರರೇ, ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಸಹಾಬಾಗಳ ಕೆಲವೊಂದು ಬಹಳಷ್ಟು ಶ್ರೇಷ್ಠತೆಗಳು, ಸಹಾಬಾಗಳು ಮಾಡುತ್ತಿರುವಂತಹ ಕೆಲವೊಂದು ಬಹಳಷ್ಟು ಪುಣ್ಯ ಕೆಲಸಗಳಾಗಿವೆ. ಅದರಲ್ಲಿ ಅಲ್ಲಾಹನ ಜಿಕ್ರ್, ಅಲ್ಲಾಹನನ್ನು ಅತಿ ಹೆಚ್ಚು ಸ್ಮರಿಸುವುದು ಯಾವ ರೀತಿ ಎಂದರೆ, ಅಬೂ ಹುರೈರಾ ರಲಿಯಲ್ಲಾಹು ಅನ್ಹು, ಅದೇ ರೀತಿ ಅಬ್ದುಲ್ಲಾ ಇಬ್ನು ಉಮರ್ ರಲಿಯಲ್ಲಾಹು ಅನ್ಹುಮಾರ್ ಅವರ ಕುರಿತು ಹದೀಸಿನಲ್ಲಿ ಬಂದಿರುವಂತಹ ವಿಷಯವೇನೆಂದರೆ, ಈ ಎರಡು ಸಹಾಬಿಗಳು ಸಂತೆಗೆ ಹೋಗುತ್ತಿದ್ದರು, ಮಾರ್ಕೆಟಿಗೆ ಹೋಗುತ್ತಿದ್ದರು. ಮಾರ್ಕೆಟಿನಲ್ಲಿ ಹೋಗಿ ಉಚ್ಚ ಸ್ವರದಿಂದ ಜೋರಾಗಿ ಅಕ್ಬರ್, ಅಲ್ಲಾಹು ಅಕ್ಬರ್ ಎಂಬ ತಕ್ಬೀರ್ಗಳನ್ನು ಹೇಳುತ್ತಿದ್ದರು. ಇವರ ತಕ್ಬೀರ್ಗಳನ್ನು ಕೇಳಿ ಇನ್ನಿತರೆ ಸಹಾಬಗಳು, ಇನ್ನಿತರೆ ಜನರು ಸಹ ಅವರು ಸಹ ತಕ್ಬೀರ್ಗಳನ್ನು ಹೇಳಲು ಪ್ರಾರಂಭಿಸುತ್ತಿದ್ದರು. ಹೀಗೆ ಸಹಾಬಾಗಳ ಒಂದು ಈ ಒಂದು ಅನುಸರಣೆಯನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ನಮ್ಮ ಮನೆಯಲ್ಲಾಗಲಿ, ನಾವು ಬೈಕಿನಲ್ಲಾಗಲಿ, ಪ್ರಯಾಣದಲ್ಲಿರುವಾಗಲಿ, ಇತರೆ ಯಾವುದೇ ಒಂದು ಕಾರ್ಯಕ್ರಮದಲ್ಲಾಗಲಿ ಈ ದುಲ್ ಹಿಜ್ಜ್ ತಿಂಗಳ ಮೊದಲನೇ 10 ದಿನಗಳಲ್ಲಿ ಹೆಚ್ಚು ಹೆಚ್ಚು ತಕ್ಬೀರ್ಗಳನ್ನು ನಾವು ಪಠಿಸಬೇಕೆಂಬುದು ಅಲ್ಲಾಹನ ಪ್ರವಾದಿಯರು, ಅದೇ ರೀತಿ ಸಹಾಬಾಗಳ ಒಂದು ಈ ಒಂದು ವಿಷಯದಿಂದ, ಘಟನೆಯಿಂದ ನಮಗೆ ತಿಳಿದು ಬರುತ್ತದೆ. ಸಹೋದರರೇ, ಈ 10 ದಿನಗಳಲ್ಲಿ ಅರಫಾದ ಒಂದು ಉಪವಾಸವಿದೆ. ಯಾರು ಹಜ್ ಯಾತ್ರೆಗೆ ಹೋಗಲಿಲ್ಲವೋ, ಹಜ್ ಯಾತ್ರೆಗೆ ಹೋಗಲಿಲ್ಲದ ಜನರು ಅವರು ಈ ಅರಫಾದ ದಿನದಂದು ಉಪವಾಸವನ್ನು ಆಚರಿಸಬೇಕು. ಈ ಅರಫಾದ ಉಪವಾಸ ಏಕೆಂದರೆ ಅಲ್ಲಾಹು ಈ ದಿನದಂದು ತನ್ನ ಬಹಳಷ್ಟು ದಾಸರನ್ನು ಅವರ ಪಾಪಗಳನ್ನು ಕ್ಷಮಿಸುತ್ತಾನೆ, ಅವರನ್ನು ನರಕದಿಂದ ಅಲ್ಲಾಹು ರಕ್ಷಿಸುತ್ತಾನೆ, ಅವರನ್ನು ಅಲ್ಲಾಹು ನರಕದಿಂದ ಸ್ವತಂತ್ರಗೊಳಿಸುತ್ತಾನೆ. ಪ್ರವಾದಿಯವರು ಈ ಹದೀಸನಲ್ಲಿ ಪ್ರಸ್ತಾಪಿಸಿದರು, ಈ ದಿನದಂದು ಅಲ್ಲಾಹು ಒಬ್ಬ ವ್ಯಕ್ತಿಯ, ಒಬ್ಬ ದಾಸನ ಗತ ವರ್ಷದ ಮತ್ತು ಮುಂಬರುವಂತಹ ವರ್ಷದ 2 ವರ್ಷದ ಅಲ್ಲಾಹು ಪಾಪಗಳನ್ನು ಕ್ಷಮಿಸುತ್ತಾನೆ ಎಂದು ಅಲ್ಲಾಹನ ಪ್ರವಾದಿ ಹದೀಸಲ್ಲಿ ತಿಳಿಸಿದರು. ಅಬೂ ಕತಾದ ರದಿಯಲ್ಲಾಹು ಅವರು ಹದೀಸಿನ ವರ್ಣಗಾರರು ಅವರು ಹೇಳುತ್ತಾರೆ, ಸುಯಿಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ ಸೌಮಿ ಯೌಮಿ ಅರಫಾ ಫಖಾಲ್ ಯುಕಫಿರು ಸನತಲ್ ಮಾಜಿಯತ ವಲ್ ಬಾಕಿಯ. ಅಲ್ಲಾಹನ ಪ್ರವಾದಿಯವರು ಹೇಳಿದರು, ಈ ಅರಫಾದ ಉಪವಾಸದ ಕುರಿತು ಅಲ್ಲಾಹನ ಪ್ರವಾದಿಯವರಿಗೆ ಪ್ರಶ್ನಿಸಿದಾಗ ಅಲ್ಲಾಹನ ಪ್ರವಾದಿಯವರು ಹೇಳಿದರು, ಗತ ವರ್ಷದ ಅದೇ ರೀತಿ ಮುಂಬರುವ ವರ್ಷದ 2 ವರ್ಷದ ಪಾಪಗಳನ್ನು ಅಲ್ಲಾಹು ಈ ಒಂದು ದಿನದ ಉಪವಾಸದ ಕಾರಣದಿಂದಾಗಿ ಅಲ್ಲಾಹು ಕ್ಷಮಿಸಿ ಬಿಡುತ್ತಾನೆ, ಕ್ಷಮಿಸುತ್ತಾನೆ. ಆ ವ್ಯಕ್ತಿಗೆ ಅಲ್ಲಾಹನ ಬಳಿಯಿಂದ ಕ್ಷಮೆ ಸಿಗುತ್ತದೆ, ವಿಮೋಚನೆ ಸಿಗುತ್ತದೆ ಎಂದು ಅಲ್ಲಾಹನ ಪ್ರವಾದಿ ಹದೀಸಿನಲ್ಲಿ ತಿಳಿಸಿದರು. ಸಹೋದರರೇ, ಈ ಅರಫಾದ ದಿನದಂದು ನಾವೆಲ್ಲರೂ ಉಪವಾಸವನ್ನು ಆಚರಿಸುವಂತಹ ನಾವೆಲ್ಲರೂ ಪ್ರಯತ್ನ ಮಾಡಬೇಕಾಗಿದೆ. ಅದೇ ರೀತಿ ಬಲಿದಾನವೂ ಸಹ ನಮ್ಮ ಮೇಲೆ ಪ್ರವಾದಿಯವರು ಮಾಡಿರುವಂತಹ ಅತ್ಯಂತ ಕಡ್ಡಾಯವಾದಂತಹ ಸುನ್ನತ್ತಾಗಿದೆ. ಅಲ್ಲಾಹನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಜೀವನದಲ್ಲಿ ಎಂದಿಗೂ ಬಿಡದಂತಹ ಕಡ್ಡಾಯವಾಗಿ ನಿರ್ವಹಿಸಿರುವಂತಹ ಸುನ್ನತ್ಗಳಲ್ಲಿ ಅಲ್ಲಾಹನ ಮಾರ್ಗದಲ್ಲಿ ಬಲಿದಾನ ನೀಡುವುದು ಸಹ ಅಲ್ಲಾಹನ ಪ್ರವಾದಿಯವರ ಅತ್ಯಂತ ದೊಡ್ಡ ಒಂದು ಕಾರ್ಯವಾಗಿದೆ. ಈ ಬಲಿದಾನದ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕು. ಇತರರನ್ನು ತೋರಿಸಲಿಕ್ಕೆ, ಇತರರ ಹೆಗ್ಗಳಿಕೆಯನ್ನು ಪಡೆಯಲಿಕ್ಕೆ, ಅದೇ ರೀತಿ ಇತರರು ನಮ್ಮನ್ನು ಪ್ರಶಂಸಿಸಲಿಕ್ಕೆ ನಾವು ಈ ಬಲಿದಾನವನ್ನು ನೀಡಬಾರದು. ಬದಲಾಗಿ ಅಲ್ಲಾಹನ ಸಂಪ್ರೀತಿಯನ್ನು ಪಡೆಯಲಿಕ್ಕಾಗಿ ನಿಷ್ಕಳಂಕತೆಯಿಂದ ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸುತ್ತಾ ಕೇವಲ ಅಲ್ಲಾಹನ ಪ್ರೀತಿಯನ್ನು ಪಡೆಯಲಿಕ್ಕಾಗಿ, ಅಲ್ಲಾಹನಿಂದ ಪುಣ್ಯವನ್ನು ಪಡೆಯಲಿಕ್ಕಾಗಿ ನಾವು ಈ ಬಲಿದಾನದ ಕಾರ್ಯವನ್ನು ಮಾಡಬೇಕಾಗಿದೆ, ಅಲ್ಲಾಹನ ಮಾರ್ಗದಲ್ಲಿ ಬಲಿದಾನ ಮಾಡಬೇಕಾಗಿದೆ. ಸಹೋದರರೇ, ಬಹಳಷ್ಟು ಜನರು ಇತರರನ್ನು ತೋರಿಸಲಿಕ್ಕಾಗಿ, ಇತರರಲ್ಲಿ ಹೆಸರನ್ನು ಪಡೆಯಲಿಕ್ಕಾಗಿ ಜಾನುವಾರುಗಳನ್ನು, ಪ್ರಾಣಿಗಳನ್ನು ತಂದು ಬಲಿದಾನವನ್ನು ನೀಡುತ್ತಾರೆ. ಸಹೋದರರೇ, ಈ ಬಲಿದಾನದ ಕುರಿತು ಅಲ್ಲಾಹು ಪವಿತ್ರ ಕುರಾನಿನಲ್ಲಿ ಹೇಳುವುದು, ನಿಮ್ಮ ಜನರೇ, ನೀವು ಅಲ್ಲಾಹನ ಮಾರ್ಗದಲ್ಲಿ ನೀಡುವಂತಹ ಪ್ರಾಣಿಗಳ ರಕ್ತವಾಗಲಿ ಅದರ ಮಾಂಸವಾಗಲಿ ಅಲ್ಲಾಹನಿಗೆ ತಲುಪುವುದಿಲ್ಲ. ಬದಲಾಗಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಧರ್ಮನಿಷ್ಠೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಧರ್ಮಭಕ್ತಿ ಮಾತ್ರ ಅಲ್ಲಾಹನಿಗೆ ತಲುಪುತ್ತದೆ. ಇನ್ನ ಸಲಾತಿ ವ ನುಸುಕಿ ವ ಮಹ್ಯಾಯ ವ ಮಮಾತಿ ಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಇದು ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ಅವರ ನೆನಪಿಗಾಗಿ ನಾವು ಮಾಡುತ್ತಿರುವಂತಹ ಒಂದು ಬಲಿದಾನದ ಕಾರ್ಯ. ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ಅವರ ಸಂಪೂರ್ಣ ಜೀವನ ಕೇವಲ ಅಲ್ಲಾಹನ ಪ್ರೀತಿಯನ್ನು ಪಡೆಯಲಿಕ್ಕಾಗಿ, ಅಲ್ಲಾಹನ ಸಂಪ್ರೀತಿಯನ್ನು ಗಳಿಸಲಿಕ್ಕಾಗಿ, ಅಲ್ಲಾಹನ ಸ್ವರ್ಗವನ್ನು ಪಡೆಯಲಿಕ್ಕಾಗಿ, ತಮ್ಮನ್ನು ನರಕದಿಂದ ರಕ್ಷಿಸಲಿಕ್ಕಾಗಿ ಮಾತ್ರವಾಗಿತ್ತು. ನನ್ನ ಜೀವನ ಇನ್ನ ಸಲಾತಿ, ನನ್ನ ನಮಾಜ್, ವ ನುಸುಕಿ, ನನ್ನ ಬಲಿದಾನ, ಅದೇ ರೀತಿ ನನ್ನ ಜೀವನ ವ ಹಯಾತಿ ವ ಮಮಾತಿ, ನನ್ನ ಜೀವನ ಮತ್ತು ನನ್ನ ಮರಣ ಕೇವಲ ಅಲ್ಲಾಹನಿಗಾಗಿ ಮಾತ್ರವಾಗಿದೆ. ಅಲ್ಲಾಹು ಪವಿತ್ರ ಕುರಾನಿನಲ್ಲಿ ಹೇಳುವುದೇನೆಂದರೆ, ಜನರೇ, ಲೈ ಯನಾಲುಲ್ಲಾಹ ಲುಹೂಮುಹಾ ವಲಾ ದಿಮಾವುಹಾ ವಲಾಕಿನ್ ಯನಾಲುಹು ತಕ್ವಾ ಮಿನ್ಕುಮ್. ನಿಮ್ಮ ಪ್ರಾಣಿ ಬಲಿದಾನದ ಉದ್ದೇಶ ಅದು ಕೇವಲ ಅಲ್ಲಾಹನ ಸಂಪ್ರೀತಿ ಆಗಿರಬೇಕು. ಅಲ್ಲಾಹನ ಪ್ರೀತಿ ನಾನು ಪಡೆಯಬೇಕು, ಅಲ್ಲಾಹು ನನ್ನ ಈ ಕಾರ್ಯವನ್ನು ಮೆಚ್ಚಬೇಕು ಎಂಬುದು ನಿಮ್ಮ ಈ ಪ್ರಾಣಿ ಬಲಿದಾನದ ಉದ್ದೇಶವಾಗಿರಬೇಕು. ಲೈ ಯನಾಲಲ್ಲಾಹ ಲುಹೂಮುಹಾ, ನಿಮ್ಮ ಪ್ರಾಣಿಗಳ ಮಾಂಸ ಅದು ಅಲ್ಲಾಹನಿಗೆ ತಲುಪುವುದಿಲ್ಲ, ಅದೇ ರೀತಿ ಅದರ ರಕ್ತ ಅಲ್ಲಾಹನಿಗೆ ತಲುಪುವುದಿಲ್ಲ. ವಲಾಕಿನ್ ಯನಾಲುಹು ತಕ್ವಾ ಮಿನ್ಕುಮ್, ನಿಮ್ಮ ಮನಸ್ಸಿನಲ್ಲಿರುವಂತಹ ತಕ್ವ, ನಿಮ್ಮ ಮನಸ್ಸಿನಲ್ಲಿರುವಂತಹ ದೇವಭಕ್ತಿ, ನಿಮ್ಮ ಮನಸ್ಸಿನಲ್ಲಿರುವಂತಹ ಅಲ್ಲಾಹನ ಭಯ ಅದು ಮಾತ್ರ ಅಲ್ಲಾಹನಿಗೆ ತಲುಪುತ್ತದೆ. ಆದ ಕಾರಣದಿಂದಾಗಿ ಪ್ರವಾದಿಯವರು ಆದೇಶ ನೀಡಿದರು, ಯಾವ ವ್ಯಕ್ತಿಗೆ ಅಲ್ಲಾಹು ಸಾಮರ್ಥ್ಯವನ್ನು ನೀಡಿದ್ದಾನೆಯೋ, ಮನ್ಕಾನ ಲಹು ಸಅತುನ್ ವಲಂ ಯುದಹಿ, ಯಾವ ವ್ಯಕ್ತಿಯ ಬಳಿ ಸಾಮರ್ಥ್ಯವಿದೆ ಅವನು ಒಂದು ಒಂಟೆಯಾಗಲಿ, ಒಂದು ಕುರಿಯಾಗಲಿ, ಒಂದು ಆಡಾಗಲಿ, ಅಥವಾ ಒಂದು ಹಸುವಿನಲ್ಲಿ 7 ಅದರ ಭಾಗಗಳನ್ನು ಒಂದು ಭಾಗದಲ್ಲಿ ಅವನು ಆ ಒಂದು ಭಾಗವನ್ನು ಅವನು ಖರೀದಿ ಮಾಡುವಂತ ಸಾಮರ್ಥ್ಯವಿದ್ದರೆ, ಯಾವುದೇ ರೀತಿಯ ಬಲಿದಾನ ಮಾಡುವಂತ ಅವನಿಗೆ ಸಾಮರ್ಥ್ಯವಿದ್ದರೆ, ಅವನು ಸಾಮರ್ಥ್ಯವಿದ್ದರೂ ಅಲ್ಲಾಹನ ಮಾರ್ಗದಲ್ಲಿ ಈ ಕುರ್ಬಾನಿ ಬಲಿದಾನದ ಕಾರ್ಯವನ್ನು ಮಾಡದಿದ್ದರೆ, ಫಲ ಯಕರಬನ್ನ ಮುಸಲ್ಲಾನ, ಈ ದಿನದಂದು ಈದುಲ್ ಅಜ್ಹಾದ ಕುರ್ಬಾನಿಯ ದಿನದಂದು ಅವನು ನಮ್ಮ ಜೊತೆ ಈದಿ ನಮಾಜ್ ನಿರ್ವಹಿಸಲಿಕ್ಕೆ ಬರದಿರಲಿ ಎಂದು ಅಲ್ಲಾಹನ ಪ್ರವಾದಿ ಈ ರೀತಿಯಾಗಿ ಎಚ್ಚರಿಕೆಯನ್ನು ನೀಡಿದರು. ಸಹೋದರರೇ, ನಮ್ಮಲ್ಲಿ ಸಾಮರ್ಥ್ಯವಿದೆ ಮದುವೆ ಮಾಡಲಿಕ್ಕಾಗಿ, ನಮ್ಮಲ್ಲಿ ಸಾಮರ್ಥ್ಯವಿದೆ ಮೋಜು ಮಾಡಲಿಕ್ಕಾಗಿ, ನಮ್ಮಲ್ಲಿ ಸಾಮರ್ಥ್ಯವಿದೆ ಬಹಳಷ್ಟು ಇತರ ಕಾರ್ಯಗಳಿಗಾಗಿ, ಆದರೆ ಸಾಮರ್ಥ್ಯವಿಲ್ಲ ಅಲ್ಲಾಹನ ಮಾರ್ಗದಲ್ಲಿ ಬಲಿದಾನ ನೀಡಲಿಕ್ಕಾಗಿ, ಅಲ್ಲಾಹ್ ಆದೇಶ ನೀಡಿರುವಂತಹ ಕಾರ್ಯಗಳಿಗಾಗಿ ನಮ್ಮಲ್ಲಿ ಸಾಮರ್ಥ್ಯವಿಲ್ಲ. ಹಣ ಸಂಪತ್ತು ನಮ್ಮಲ್ಲುಂಟು, ಆದರೆ ಇತರ ಕೆಲಸಗಳಿಗಾಗಿ, ನಮ್ಮ ಐಹಿಕ ಜೀವನದ ಐಷಾರಾಮಿ ಜೀವನ ನಡೆಸಲಿಕ್ಕಾಗಿ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡಲಿಕ್ಕೆ ನಮ್ಮ ಜೇಬುಗಳು ಖಾಲಿ. ಸಹೋದರರೇ, ಗಮನಿಸಬೇಕಾದಂತಹ, ಚಿಂತಿಸಬೇಕಾದಂತಹ ವಿಷಯವಾಗಿದೆ.
ಈ ರೀತಿಯಾಗಿ ಅಲ್ಲಾಹು ನಮಗೆ ಈ ದುಲ್ ಹಿಜ್ಜ್ ತಿಂಗಳ ಪ್ರಾರಂಭಿಕ 10 ದಿನಗಳಲ್ಲಿ ಅಲ್ಲಾಹು ನಮಗೆ ನೀಡಿರುವಂತಹ ಆದೇಶಗಳಲ್ಲಿ ಪ್ರತಿಯೊಂದು ಆದೇಶವನ್ನು ನಾವೆಲ್ಲರೂ ಪಾಲಿಸಬೇಕಾಗಿದೆ. ಅಲ್ಲಾಹನ ಜಿಕ್ರ್, ಅದೇ ರೀತಿ ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಮ್ಮ ಜೀವನದಲ್ಲಿ ಕೆಲವೊಂದು ಉಪವಾಸಗಳನ್ನು ಅದನ್ನು ಎಂದಿಗೂ ಬಿಡುತ್ತಿರಲಿಲ್ಲ. ಅದರಲ್ಲಿ ಸೋಮವಾರದ ಉಪವಾಸ, ಗುರುವಾರದ ಉಪವಾಸ, ಅದೇ ರೀತಿ ಪ್ರತಿ ತಿಂಗಳ 3, 13, 14, 15ನೇ ಚಂದ್ರದ ದಿನಾಂಕದ ಉಪವಾಸ, ಅದೇ ರೀತಿ ಈ ದುಲ್ ಹಿಜ್ಜ್ ತಿಂಗಳ ಮೊದಲನೇ ದಿನಾಂಕದಿಂದ 9ನೇ ದಿನಾಂಕದವರೆಗೆ ಅಲ್ಲಾಹನ ಪ್ರವಾದಿಗಳು ಉಪವಾಸವನ್ನು ಆಚರಿಸುತ್ತಿದ್ದರು. ಸಹೋದರರೇ, ನಾವೆಲ್ಲರೂ ಅರಫಾತ ಉಪವಾಸದೊಂದಿಗೆ 9 ಉಪವಾಸ, ಇತರೆ 8 ಉಪವಾಸಗಳನ್ನು ನಾವೆಲ್ಲರೂ ಪ್ರವಾದಿರವರ ಚರ್ಯೆಯನ್ನು ಅನುಸರಿಸುತ್ತಾ ನಾವೆಲ್ಲರೂ ಉಪವಾಸವನ್ನು ಆಚರಿಸಬೇಕಾಗಿದೆ. ಅದೇ ರೀತಿ ಪ್ರವಾದಿರವರ ಆದೇಶ ನೀಡಿರುವುದು ಈ ಅಯ್ಯಾಮು ತಶ್ರೀಕ್ ಎಂಬುದು ಸಹ ಈ ದುಲ್ ಹಿಜ್ಜ್ ತಿಂಗಳಲ್ಲಿದೆ. ಅಯ್ಯಾಮು ತಶ್ರೀಕ್ ಅಂದರೆ ಪ್ರವಾದಿರವರು ಹೇಳಿದರು, ಅಯ್ಯಾಮು ತಶ್ರೀಕ್ ಅಯ್ಯಾಮು ಅಕ್ಲಿನ್ ವ ಶರ್ಬ್, ತಿನ್ನುವ ಮತ್ತು ಕುಡಿಯುವಂತಹ ದಿನವಾಗಿದೆ. ಅಂದರೆ ಈದುಲ್ ಅಜ್ಹಾದ ದಿನದ ನಂತರ 11, 12, 13 ದುಲ್ ಹಿಜ್ಜ್ ತಿಂಗಳ 13ನೇ ದಿನಾಂಕದಂದು, 13ನೇ ದಿನದಂದು ಅಯ್ಯಾಮು ತಶ್ರೀಕ್, ಈ ದಿನದಲ್ಲಿ ಉಪವಾಸ ಆಚರಿಸುವುದು ನಿಷೇಧವಾಗಿದೆ. ನಿಷೇಧ ಮಾತ್ರವಲ್ಲ, ಹರಾಮಾಗಿದೆ. ಈ ದಿನಗಳಲ್ಲಿ ನಾವು ಉಪವಾಸವನ್ನು ಆಚರಿಸಬಾರದು. ಬದಲಾಗಿ ನಾವು ಬಲಿದಾನ ನೀಡಿರುವಂತಹ ಪ್ರಾಣಿಗಳ ಮಾಂಸವನ್ನು ನಾವು ಸಹ ತಿನ್ನಬೇಕು. ನಮ್ಮ ಸಂಬಂಧಿಕರಿಗೆ, ನೆರೆಹೊರೆಯರಿಗೆ, ಸಮಾಜದ ನಿರ್ಗತಿಕರಿಗೆ, ಬಡವರಿಗೆ ಹಂಚಿ ಆ ಹಬ್ಬದ ಸಂತೋಷವು ನಾವೆಲ್ಲರೂ ಒಟ್ಟುಗೂಡಿ ಆಚರಿಸಬೇಕು ಎಂಬುದು ಪ್ರವಾದಿಗಳು ನಮಗೆ ಆದೇಶ ನೀಡಿರುವಂತಹ ಆದೇಶವಾಗಿದೆ. ಈ ರೀತಿಯಾಗಿ ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ 10 ದಿನಗಳ ಬಹಳಷ್ಟು ಪ್ರಾಮುಖ್ಯತೆಗಳನ್ನು ನಮಗೆ ತಿಳಿಸಿರುವಾಗ ನಮ್ಮ ಜೀವನದಲ್ಲಿ ಬರುವಂತಹ ಈ 10 ದಿನಗಳಲ್ಲಿ ಇದನ್ನು ಅತ್ಯಂತ ದೊಡ್ಡ ಅವಕಾಶವೆಂದು ನಾವೆಲ್ಲರೂ ಪರಿಗಣಿಸಿ ಈ ಎಲ್ಲ ಸತ್ಕಾರ್ಯಗಳನ್ನು ಮಾಡುವಂತಹ ಅವಶ್ಯಕತೆ ನನಗೂ ನಮ್ಮೆಲ್ಲರಿಗೂ ಇದೆ. ಏಕೆಂದರೆ ಮುಂಬರುವಂತಹ ಜೀವನದಲ್ಲಿ, ಮುಂದೆ ಬರುವಂತಹ ವರ್ಷದಲ್ಲಿ ನಾನು ಜೀವಂತವಿರುತ್ತೇನೆ, ನಾವೆಲ್ಲರೂ ಜೀವಂತವಿರುತ್ತೇವೋ ಇಲ್ಲವೋ ಎಂಬುದು ಯಾರಿಗೂ ಇದರ ಕುರಿತು ಖಚಿತತೆ ಇಲ್ಲ. ಸಹೋದರರೇ, ಅಲ್ಲಾಹು ನೀಡಿರುವಂತಹ ಈ ಅವಕಾಶವನ್ನು, ಇದರ ಸದುಪಯೋಗ ನಾವೆಲ್ಲರೂ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇದೆ. ಅಲ್ಲಾಹು ನಮ್ಮೆಲ್ಲರನ್ನು ಈ ದುಲ್ ಹಿಜ್ಜ್ ತಿಂಗಳ ಈ 10 ದಿನಗಳ ಪ್ರಾಮುಖ್ಯತೆಯನ್ನು ಪರಿಗಣಿಸಿಕೊಂಡು ಅತಿ ಹೆಚ್ಚು ಹೆಚ್ಚು ಪುಣ್ಯ ಕೆಲಸಗಳನ್ನು, ಸತ್ಕಾರಗಳನ್ನು ಮಾಡುವಂತಹ ತೌಫೀಕನ್ನು ದಯಪಾಲಿಸಲಿ. ಎಲ್ಲಾ ರೀತಿಯ ಕೆಡುಕುಗಳಿಂದ, ಎಲ್ಲಾ ರೀತಿಯ ದುರ್ಮಾರ್ಗಗಳಿಂದ ಅಲ್ಲಾಹು ಪಥಭ್ರಷ್ಟಗಳಿಂದ ನಮ್ಮೆಲ್ಲರನ್ನು ರಕ್ಷಿಸಲಿ. ಅಲ್ಲಾಹು ನಮ್ಮೆಲ್ಲರನ್ನು ಧರ್ಮದ ಮೇಲೆ, ದೀನಿನ ಮೇಲೆ ನಮ್ಮ ಜೀವನದ ಕೊನೆಯ ಹಂತದವರೆಗೂ ಜೀವಂತವಿರುವಂತಹ ತೌಫೀಕನ್ನು ದಯಪಾಲಿಸಲಿ. ಬಾರಕಲ್ಲಾಹು ಲನಾ ವ ಲಕುಮ್ ಫಿಲ್ ಕುರ್ಆನಿಲ್ ಮಜೀದ್ ವ ನಫಅನಾ ವ ಇಯ್ಯಾಕುಮ್ ಬಿಆಯಾತಿಹಿ ವ ದಿಕ್ರಿಲ್ ಹಕೀಮ್. ಇನ್ನಹು ತಆಲಾ ಜವಾದುಲ್ ಮಲಿಕುರ್ ರಊಫುರ್ ರಹೀಮ್ ರಬ್ಬುಲ್ ಹಲೀಮ್.